ಚಲೋ ಫ್ರೆಂಡ್ಸ್, ಇದು ಜೋಳದ ಹಿಟ್ಟೈತಿ. ಫಸ್ಟ್ ಟೈಮ್ ಮಾಡ್ಲಾಕತ್ತೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ತೊಗೊಂಡು ಫಸ್ಟ್ ಮಾಡ್ಲಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಆಮೇಲೆ ಜಾಸ್ತಿ ನಾದ್ಕೊಂಡು ಮಾಡ್ಲಕ್ಕೆ ಬಂದಿಲ್ಲ ಅಂದ್ರೆ ವೇಸ್ಟ್ ಆಗಬಾರ್ದಿಲ್ಲ. ಅದಕ್ಕೆ ನೋಡೋಣ ಹೆಂಗೆ ಮಾಡ್ತೀನಿ ಫಸ್ಟ್ ಟೈಮ್. ಇದಕ್ಕೆ ಜಿಗಿ ಗಿಗಿ ಹಾಕೊಳ್ಳೋದೇನು ಇರಂಗಿಲ್ಲ, ಯಾಕಂದ್ರೆ ಹಿಟ್ಟು ಚಲೋ ಅದ ಅಂತ ಹೇಳಾಳ ನಮ್ಮ ಸಿಸ್ಟರ್. ನೀ ಹಿಂಗೆ ಮಾಡಕ್ಕೆ ಬಂದಿಲ್ಲ ಅಂದ್ರೆ ನೀ ಹೆಂಗೆ ಮಾಡಿದ್ರು ಬರ್ತದ ಅಂತ ಹೇಳಾರ. ನೋಡೋಣ, ಟ್ರೈ ಮಾಡಮಲ್ಲ. ಸಣ್ಣದೇ ಯಾಕಾಗೋಲ್ದಾಗ ಮಾಡ್ಬೇಕು. ಫಸ್ಟ್ ಹಿಟ್ಟನ್ನು ಸೋಸ್ಕೊಂತೀನಿ. ಅಮ್ಮ ಅಯ್ಯಮ್ಮ ಅಯ್ಯಮ್ಮ ಓಯಮ್ಮ, ನನಗೆ ಗಂಟ್ಲೇನ ಅಷ್ಟು ಚಲೋ ಇಲ್ಲ, ಆದ್ರೂ ಹಾಡೋದು ಬಿಡಂಗಿಲ್ಲ. ಯಾಕಂತಂದ್ರೆ ಗಂಟ್ಲು ಚಲೋ ಇದ್ದವ್ರೆ ಹಾಡ್ಬೇಕಂತ ಏನೋ ರೂಲ್ಸ್ ಇಲ್ಲಲ್ಲ. ಸೊ ಅದಕ್ಕೆ ನಾನು ಮಾಡಿದ ಚಾಕ್ಲೇಟ್ ಕೇಕ್ನ ನಮ್ಮ ಸಿಸ್ಟರಿಗೆ ಕರೆದಿದ್ದೆ. ಕೆಳಗೆ ಹಾಸ್ಪಿಟಲ್ದಾಗ ಕೆಲಸ ಮಾಡ್ಲತ್ತಿದ್ರಲ್ಲ, ಅವ್ರಿಗೆ ಕರೆದಿದ್ದೆ. ಪಾಪ ಅವ್ರನ್ನೂ ಬಂದು ಇಷ್ಟೊತ್ತನ ನನ್ನ ಜೊತೆ ಟೈಮ್ ಪಾಸ್ ಮಾಡಿ ಕೇಕ್ ತಿಂದು ಚಲೋ ಮಾಡಿರಿ ಸಿಸ್ಟರ್ ಅಂತ ಹೇಳಿ ಹೋದರು. ಕಾಲ್ ಬರ್ಲತ್ತದ. ಹ್ಞೂ ಹ್ಞೂ ಇದಕ್ಕೂ ಅಷ್ಟೇ ಹಿಟ್ಟು ನೀರು ಎಷ್ಟು ಬೇಕು ಅಷ್ಟೇ ಹಾಕುವಂತ ಹಾಕುವಂತ ಕಲಿಸ್ಬೇಕು. ಮತ್ತು ಆಮೇಲೆ ಜಾಸ್ತಿ ಆಯ್ತಂತಂದ್ರೆ ಇದು ತೆಳ್ಳಗೈತಂದ್ರೆ ಇದ್ರಲಿಂತ ಏನು ಮಾಡೋಕ್ಕಾಗಂಗಿಲ್ಲ. ಬೇಕಾದ್ರೆ ಅದ್ರಲಿಂತ ಏನಾರ ಮಾಡ್ಬೋದು ಚಪಾತಿ ಹಿಟ್ಟಿನಿಂದ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ, ಇದು ಜಾಸ್ತಿ ಆಯ್ತಂದ್ರೆ ಆಮೇಲೆ ರೊಟ್ಟಿಗಳು ಕರೆಕ್ಟ್ ಬರಂಗಿಲ್ಲ. ಫೈನಲ್ ರೆಡಿ ಆಗಿದೆ ಹಿಟ್ಟು. ಇದು ಕಲಸ್ಕೋಬೇಕಂದ್ರೆ ಭಾಳ ಭಾಳ ಇದು ಮಾಡಿ ಕಲಸ್ಕೋಬೇಕಾಗ್ತದೆ ಫ್ರೆಂಡ್ಸ್. ಯಾಕಂತಂದ್ರೆ ಚಪಾತಿ ಹಿಟ್ಟಿದ್ದಂಗೆಲ್ಲ ಇದು ಸ್ವಲ್ಪ ಕಲಸೋದ್ರಾಗ ಏರುಪೇರು ಆಯ್ತು ಅಂತಂದ್ರೂ ರೊಟ್ಟಿ ಬರಂಗಿಲ್ಲ. ಆಮೇಲೆ ಚಂದ ಕಲಸ್ಕೊಂಡು ಹಿಂಗೆ ಮಾಡ್ಕೊಂಡು ಇದ್ರಾಗ ಅರ್ಧ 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 ಕಟ್ ಮಾಡಿ ರೊಟ್ಟಿ ಮಾಡೋದಿರ್ತೈತಿ. ಬರ್ರಿ ಮಾಡ. ಪ್ರೀತಿಸೋ ಇಬ್ಬರು ನೋಡೋರ್ ಯಾಕೋ ಮುರಿಯಕತ್ತೈತಲ್ಲಪ್ಪ ಇದು, ಚಲೋ ಕಲಸಿಲ್ಲ ಏನು ಸುದ್ದಿ ಯಾ ಫ್ರೆಂಡ್ಸ್, ಯಾಕೇನೋ ಬರಗತ್ತಿಲ್ಲ ಇದು. ರೈಟ್, ಸ್ವಲ್ಪ ಹಿಟ್ಟು ಏನಾಗ್ಯದಪ್ಪ ಅಂತಂದ್ರೆ ಹಾರ್ಡಾಗೈತಿ. ನೋಡಮ್ ಬರ್ತಾವೆಲ್ಲೋ ಗೊತ್ತಾಗೋದಿಲ್ಲ, ಗೊತ್ತಿಲ್ಲ. ಬರಾಗತ್ತಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಹಿಟ್ಟಿದು ಭಾಳ ಹಾರ್ಡೈತಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಗೀಸಿಂದ ಕಲಿಸ್ತೇನೆ, ಸ್ವಲ್ಪ ಮೆತ್ತಗೆ ಮಾಡ್ತೀನಿ.
ಅದ ಸತ್ತ ನೋಡಿ ಮೆಂಟಲ್ ಮತ್ತೆ ಅರ್ಥ ಮಾಡ್ಕೊಳ್ಳೋ ಹುಡುಗಿ ಅಲ್ಲ ಅದು. ಹಾಂ.
ಹ್ಞೂ
ಏನು ಏನು ಅನ್ಸ ಬಿಡೋದು ಸುಮ್ಮನೆ. ಹಿಂಗೆ ಹಿಂಗೆ ಮುಂದಕ್ಕೆ ದೂಕದು ನೀವು.
ಫಸ್ಟ್ ರೊಟ್ಟಿ ನಿಮಗೆ ಫ್ರೆಂಡ್ಸ್ ಇಷ್ಟು ಬೆಸ್ಟ್ ರಿಸಲ್ಟ್ ಕೊಡ್ತೀನಿ ಅಂತ ನನಗೆ ಅಂದ್ಕೊಂಡೇ ಇರಲಿಲ್ಲ ಖರೆ ಅಂತಂದ್ರೆ. ನೋಡ್ರಿ ಆ ರೊಟ್ಟಿ ಎಷ್ಟು ಚೆಂದಾಗೈತಿ, ಸೊ ಕ್ಯೂಟ್ ಅಲ್ಲ. ಫಸ್ಟಿನ ರೊಟ್ಟಿ ಸ್ವಲ್ಪ ಖರಾಬ್ ಆಗ್ಯದ, ಯಾಕಂತಂದ್ರೆ ಫಸ್ಟಿನ ಅದು ಖರಾಬ್ ಆಗದೆ. ಸೊ ನಮ್ಮ ಆಯಮಂಟಿ ಬಂದಿದ್ಲು, ಮ್ಯಾಲೆ ಬಟ್ಟೆ ಒಗಿಲಾಕ ಬಂದಳ, ರೊಟ್ಟಿ ಮಾಡೋದು ನೋಡಿ ಬಂದಳ, ಏನೋ ಸೌಂಡ್ ಬರ್ಲತ್ತದಲ್ಲ, ರೊಟ್ಟಿ ಮಾಡೋಕೆ ಬರಲ್ಲ ಅಂದು ರೊಟ್ಟಿ ಮಾಡ್ಲತ್ತಿಯಲ್ಲ ಅಂತೇಳಿ ಬಂದು ಕೇಳತ್ತಾಳಕಿ ನನಗೆ. ಸೊ ಸ್ವೀಟ್ ಭಾಳ ಇಷ್ಟ ಆಯಿತು ನನಗೆ ಇವತ್ತು ರೊಟ್ಟಿ ಮಾಡಿ. ಇದು ಥರ್ಡ್ ಥರ್ಡ್ ರೊಟ್ಟಿ ಇದು ಮಾಡಕತ್ತಿದ್ದು ಈಗ. ಇದನ್ನು ಅವರೇ ಹೇಳಿದ್ರು ಗ್ಯಾಸ್ ಕೆಳಗೆ ಇಟ್ಕೊಂಡು ಹಾಕೋ, ಇದು ನಿನ್ನ ಚಪಾತಿ ಎಲ್ಲ ಮಾಡಿ ಗಿಸ್ನ ಇಟ್ಟು ಆಮೇಲೆ ಮಾಡಿದೆ ಅಂತಂದ್ರೆ ಚಲೋ ಬರಂಗಿಲ್ಲ, ಅದು ಒಣಗಿ ಗಿಸ್ನ ಹಾಳಾಗ್ತದೆ ರೊಟ್ಟಿ, ಗ್ಯಾಸ್ ಕೆಳಗೆ ಇಟ್ಕೊಂಡು ಹಾಗೆ ಮಾಡ್ತಾ ಮಾಡ್ತಾ ಹಾಕು ಅಂತ ಅವರೇ ಕೊಟ್ಟು ಹೋದ್ರೆ ಐಡಿಯಾ ಪಾಪ. ಬಟ್ ನನಗೂ ಗೊತ್ತಿರಲಿಲ್ಲ ನಾ ಇಷ್ಟು ಚೆನ್ನಾಗಿ ರೊಟ್ಟಿ ಮಾಡ್ತೇನೆ ಅಂತ ಹೇಳಿ. ನೋಡ್ರಿ ಹ್ಯಾಂಗೆ ಸೌಂಡ್ ಬರಾಕತ್ತದ. ಇದು ಬಾಗ್ಲಿ ಓಪನ್ ಅದಲ್ಲ, ಸ್ವಲ್ಪ ಇದು ಸಣ್ಣ ಗ್ಯಾಸ್ ಸಣ್ಣ ಇಟ್ರೆ ಇದು ಆಗ್ಲತ್ತದ, ಹಾರ್ಲತ್ತದ. ರೊಟ್ಟಿ ಹಾಕ್ತೀನಿ ನೋಡ್ರಿ. ರೊಟ್ಟಿ ಹಾಕಿದ್ಮೇಲೆ ಅದ್ರ ಮೇಲೆ ನೀರು, ಆ ನೀರ ಒಂದಿಷ್ಟು ಬಟ್ಟೆ ಹಿಂಗೆ ಇಟ್ಕೊಂಡು ದಂಡಿ ಹಚ್ಕೊಂಡು ಹೋಗ್ಬೇಕು. ನಾಲ್ಕನೇ ರೊಟ್ಟಿ ಮಾಡ್ಲತ್ತೀನಿ, ಇದನ್ನು ಚಲೋ ಮಾಡ್ತೀನಂತ ಐತಿ, ಏನು ಮಾಡ್ತೀನಿ ಗೊತ್ತಿಲ್ಲ. ನಂದದ ನಂದದ ಹಿಂಗೆ ಉಂಡಿ ಮಾಡ್ಕೊಂಡು ಇದ್ರ ತೆಳಗ ಹಿಟ್ಟು ಹಾಕೊಂಡು ಬಡದೆ ಬಡಿಯೋದು. ಹಂಚು ಗರಂ ಇದ್ದಿದ್ದೆಲ್ಲ ಹಾಕಿದ್ನಲ್ಲ, ಅದು ಸ್ವಲ್ಪ ಸುಡ್ಲಕ್ ಟೈಮ್ ತೊಗೊಳತ್ತ, ಕಾಯ್ಲಕ್. ನಮ್ಮ ಕಡೆಗೆ ಹಂಗೆ ಹೇಳಿ ಸುಡೋದು ಅಂತಾನೆ ಹೇಳ್ತೇವೆ, ರೊಟ್ಟಿ ಸುಡೋದು, ಚಪಾತಿ ಸುಡೋದು. ಈ ಥರ ಇಷ್ಟು ಅಗಲ ಆಗತ್ತನ ಎರಡು ಕೈಲೇ ಬಡಿಬೇಕು, ಆಮೇಲೆ ಟಪ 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 ಅಂತ ಈ ಅಂಗೈಯಿಂದ ಬಡಿಬೇಕು.
ಹಾಂ, ಚಲೋ ಫ್ರೆಂಡ್ಸ್, ಇವತ್ತು ಏನು ಕೇಕ್ ಮಾಡಿದೆ, ಕೇಕ್ ಸಕ್ಸಸ್ ಆಯಿತು. ರೊಟ್ಟಿ ಮಾಡಿದೆ, ರೊಟ್ಟಿನೂ ಸಕ್ಸಸ್ ಆಯಿತು. ಇನ್ನೇನು ಜಳಕ ಮಾಡಿ ಉಣೋದು ಅಷ್ಟೇ ಐತಿ. ನಂದು ಸೀನಿಯರ್ ಅಕ್ಕ ಒಬ್ಬರು ಬರ್ತಾರೆ ಈಗ. ಅವರು ಲಾಸ್ಟ್ ನನ್ನ ರೂಮ್ಮೇಟ್ ಆ್ಯಕ್ಚುಲಿ ಫಸ್ಟ್ ಅವರೇ ಬಂದಿದ್ರಿಲ್ಲ, ಅವ್ರದ್ದು ಆದಮೇಲೆ ನೆಕ್ಸ್ಟ್ ನಾ ಬಂದೆ. ನಾ ಬಂದಮೇಲೆ ಆಮೇಲೆ ಅವ್ರು ಆದಮೇಲೆ ಇನ್ನೊಬ್ರು ಬಂದರು, ಅವರೆಲ್ಲರೂ ಹೋದರು, ನಾನು ಒಬ್ಬಳೇ ಇಲ್ಲೇ ಉಳ್ಕೊಂಡೆ ನೋಡ್ರಿ. ಈಗ ಅವ್ರು ಆಫ್ಟರ್ ಲಾಂಗ್ ಟೈಮ್ ಏನೋ ಕೆಲಸ ಅದ ಅಂತ ಹೇಳಿ ಈಗಿಸಿಂದ ಬ ಬಂದಾರ. ನಿನ್ನೆ ಬಂದು ನನಗೆ ಭೇಟಿಯಾಗಿ ಮಾತಾಡಿ ಹೋಗ್ಯಾರ. ಅವ್ರದ್ದು ಫ್ಯಾಮಿಲಿ ಐತಿ, ಇಲ್ಲಿ ಇಲ್ಲೇ ಇರ್ತಾರೆ ಅವರು. ಸೊ ಈಗ ಊಟಕ್ಕೆ ಇನ್ವೈಟ್ ಮಾಡಿದ್ದೀವಿ, ಊಟಕ್ಕೆ ಬರ್ಲತ್ತಾರ. ಸೊ ಹಾಗಾಗಿ ಹೇಳ್ಬೇಕು ಅವ್ರಿಗೆ ಏನಂತಂದ್ರೆ, ನಾನು ಇದನ್ನೆಲ್ಲ ಮಾಡೀನಿ, ಸಕ್ಸಸ್ ಆಗ್ಯದ ನೋಡಕ್ಕ ಅಂತೇಳಿ ಇದರಿಂದ ಹೇಳೋದೈತಿ, ತೋರ್ಸೋದೈತಿ, ಖುಷಿ ಆಗ್ಲತೈತಿ ನನಗೆ. ಹ್ಞೂ ಚಲೋ ಸಾಕಾಯ್ತು. ಮುಂಜಾನೆ ಹಿಡ್ದು ಪುರ್ಸತಿ ಇರ್ಲಾರ್ದಂಗೆ ಕೆಲಸ ಕೆಲಸ ಕೆಲಸ, ಪೂರ ಮುಸ್ರಿ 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 ಆಗಿದೆ, ಎಲ್ಲ ತೊಳಿಬೇಕು. ಈಗ ತೊಳೆದು ಜಳಕ ಮಾಡ್ತೀನಿ, ಜಳಕ ಮಾಡಿ ಊಟ ಮಾಡ್ತೀನಿ. ಅಯ್ಯಮ್ಮ. ಆ್ಯಂಡ್ ಏನಪ್ಪ ಅಂದ್ರೆ ನನ್ನ ರೊಟ್ಟಿ ಮತ್ತು ನನ್ನ ಕೇಕ್ ಹೆಂಗಿತ್ತು ಅಂತ ಹೇಳಿ ನನ್ನ ಕಮೆಂಟ್ ಮಾಡಿರಿ ಫ್ರೆಂಡ್ಸ್ ಪ್ಲೀಸ್. ಯಾಕಂದ್ರೆ ನಾ ಮಾಡೋದೆಲ್ಲ ಇದೆಲ್ಲ ಮಾಡೋದೇ ನಿಮಗೋಸ್ಕರ, ನಿಮ್ಗೆ ಎಂಟರ್ಟೈನ್ ಕೊಡ್ಬೇಕಂತ ಹೇಳಿ ಗೇಸಿಂದ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಸಲಹೆ ಆ್ಯಂಡ್ ನಿಮ್ದು ಏನಾದರೂ ಖುಷಿ ಕೊಡೋದಿದ್ರೆ ಈ ಕಮೆಂಟ್ ಒಳಗೆ ಟೈಪ್ ಮಾಡಿರಿ. ಮೆತ್ತಗೂ ಆಗಿದ್ದವು, ಮಸ್ತ್ ಆಗಿದ್ದವು, ಭಾರಿ ಆಗಿದೆ. ನನಗೆ ಎಷ್ಟು ಖುಷಿ ಆಗಾಗತ್ತೆ ಅಂತಂದ್ರೆ ನನ್ನ ಖುಷಿಗೆ ಇವತ್ತು ಲಿಮಿಟೇ ಇಲ್ಲ, ಅಷ್ಟು ಖುಷಿ ಆಗಾಕತ್ತೈತೆ ಖರೇನು. ಗ್ರೇಟ್ ರೇಷ್ಮಾ ನೀನು, ಗ್ರೇಟ್. ಯಾಕಂದರೆ ಸಿಗದೇ ಒಂದಿನ ಟೈಮು, ಆವಾಗ ರೆಸ್ಟ್ ಮಾಡ್ಲಕ್ಕೆ ಮಾಡಲ್ಲ ನಾನು. ಈ ಕ ಸಿಕ್ಕಂಥ ಟೈಮ್ನ ನನ್ನ ಫ್ರೆಂಡ್ಸ್, ನನ್ನ ಫ್ಯಾನ್ಸ್ ಅಂತ ಏನು ಹೇಳ್ತಾರಲ್ಲ, ಅವರಿಗೆ ಮುಡಿಪಾಗಿಡಗತ್ತೀನಿ ಅಂತಂದ್ರೆ ಗ್ರೇಟ್. ನಾನು ನೀವು ಹೇಳೋಕ್ಕಿಂತ ಮುಂಚೆ ನನಗೆ ನಾನೇ ಹೇಳ್ಕೊತೀನಿ. ಯಾಕಪ್ಪ ಅಂತಂದ್ರೆ ಇಷ್ಟೆಲ್ಲ ಹರಸಾಹಸಗಳು ಮಾಡ್ತೀವಿ, ಬಟ್ ಅದ್ರಾಗ ಒಂದೂ ವೇಸ್ಟ್ ಆಗಂಗಿಲ್ಲಲ್ಲ. ಸೊ ಅದಕ್ಕೆ ನಾ ಅದು ಯಾಕಪ್ಪ ಅಂದ್ರೆ ನಾನು ಕೊಡ್ತಕ್ಕಂತಹ ಬೆಲೆ ಅನ್ನಕ್ಕಾಗಿರ್ಬೋದು, ನನ್ನ ದುಡಿಮೆಗಾಗಿರ್ಬೋದು, ನನ್ನ ದುಡ್ಡಿಗಾಗಿರ್ಬೋದು, ನಾ ಏನು ಬೆಲೆ ಕೊಡ್ತೀನಲ್ಲ ಅದೇ ಕಾರಣ ಅಂತ ನನಗೆ ಅನ್ನಿಸ್ತದೆ. ನಿಮಗೇನು ಅನ್ನಿಸ್ತದೆ ಫ್ರೆಂಡ್ಸ್? ಗ್ಯಾಸನು ಖಾಲಿ ಆಗ್ಲತ್ತದ, ಗ್ಯಾಸ್ ಹಾಕಿಸ್ಕೊಂಡು ಬರ್ಬೇಕು ಹೋಗಿ. ಎಲ್ಲ ಮುಸ್ರಿ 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 ಆಗೈತಿ, ತೊಳಿಬೇಕೀಗ. ನಾನು ಮುಸ್ರಿ ಮುಸ್ರಿ ಆಗಿನ ಫುಲ್ ಬಟ್ಟಿ ಎಲ್ಲ ಗಲೀಜ್, ಮೈಯೆಲ್ಲ ಗಲೀಜ್. ಚಲೋ ರೊಟ್ಟಿ ನೋಡ್ರಿ ರೊಟ್ಟಿ ಎಟ್ ಬಾರಿ ಮಾಡಿ ನಾನು ರೊಟ್ಟಿ. ಒನ್ ಟೂ ತ್ರೀ, ಇದು ಫೋರ್. ಇದು ಫಸ್ಟ್ ರೊಟ್ಟಿ ಅಷ್ಟು ಚಲೋ ಆಗಿಲ್ಲ, ಇನ್ನೊಂದು ಸ್ವಲ್ಪ ಇದ್ರ ಮೇಲೆ ಹಾಕೋದು ಬಿಸಿ ಇದು ಆಗ್ತದೆ. ಆ ಬಿಸಿ ಬಿಸಿ ಐತೆ ರೊಟ್ಟಿ.